ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. karimani ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಭರತ್ ಮತ್ತು ಕರ್ಣ ಅವರು ಇಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಅಣ್ಣ ಹಾಗೂ ಅತ್ತಿಗೆ ಇಬ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ಬೇರೆ ಬೇರೆ ಆಗಿದ್ದಾರೆ, ಆದಷ್ಟು ಬೇಗ ನೀವಿಬ್ರು ಒಂದಾಗ್ಲಿ ಅಂತ ಹೇಳಿ ದೇವರ ಹತ್ರ ಅರ್ಚನೆ ಮಾಡ್ಕೊಂಡ್ ಬಂದಿದ್ದೀನಿ, ಪ್ರಸಾದ ತಗೋ ಅಂತ ಭರತ್ ಕರ್ಣ ಹತ್ರ ಹೇಳ್ತಾ ಇದ್ದಾಗೇನೆ ಕರ್ಣ ಅವರು ಪ್ರಸಾದ ಕೈಯಲ್ಲಿ ಇಟ್ಕೊಂಡು ತಿನ್ನೋಕೆ ಹೋಗ್ಬೇಕಾದ್ರೆ ಅಲ್ಲಿ ಭರತ್ ಹೇಳಿದ ಮಾತು ಕೇಳಿ ತುಂಬಾನೇ ಬೇಜಾರಾಗ್ಬಿಡ್ತಾರೆ. ಆ ಕಡೆ ರಾಧಾಮಿಸ್ ಮತ್ತು ಸಾಹಿತ್ಯ ಅವರಿಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಅದು ಸಾಧ್ಯನೇ ಇಲ್ಲ ಮೇಡಮ್, ನಾನು ಅವರು ಒಂದಾಗೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ನಾವಿಬ್ರು ದೂರ ಇದ್ರೇನೆ ಒಳ್ಳೇದು ಅಂತ ಹೇಳಿ ಸಾಹಿತ್ಯ ಅವರು ಹೇಳ್ತಾರೆ. ನೀವೆಷ್ಟೇ ದೂರ ಆಗ್ಬೇಕು ಅಂತ ಪ್ರಯತ್ನ ಮಾಡಿದ್ರು ಅದು ಆಗಲ್ಲ, ಯಾಕೆಂದ್ರೆ ನೀವಿಬ್ರು ಒಟ್ಟಿಗೆ ಬದುಕಬೇಕು ಅನ್ನೋದೇ ಆ ವಿಧಿಲಿಖಿತ. ಹೀಗಿದ್ದಾಗ ನೀವಿಬ್ರು ಬೇರೆ ಹೋದ್ರು ನೀವಿಬ್ರು ಕೊನೆಗೂ ಒಂದಾಗೇ ಆಗ್ತೀರಾ ಅಂತ ಇಲ್ಲಿ ರಾಧಾಮಿಸ್ ಸಾಹಿತ್ಯಾಗಿ ಹೇಳ್ತಾ ಇರ್ತಾರೆ. ಈ ಕಡೆ ಭರತ್ ಅವರು ಹೇಳ್ತಾರೆ, ಅಣ್ಣ ನೀವಿಬ್ರು ಸಾಧ್ಯವಾದಷ್ಟು ಬೇಗ ಒಂದಾಗ್ತೀರಾ ಅನ್ನೋ ನಂಬಿಕೆ ನಂಗಿದೆ ಅಣ್ಣ, ಆ ಕ್ಷಣಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ಹೇಳಿ ಭರತ್ ಅವರು ಹೋಗ್ತಾರೆ. ಆಗ ಕರ್ಣ ಅವರಿಗೆ ಭರತ್ ಮಾತು ಕೇಳಿ ತುಂಬಾನೇ ಬೇಜಾರಾಗ್ತಿರುತ್ತೆ. ಈ ಮಾತು ನಿಜ ಆಗುತ್ತೋ ಅನ್ನೋ ನಂಬಿಕೆ ನಂಗಿಲ್ಲ ಭರತ್ ಅಂತ ಹೇಳಿ ಕರ್ಣ ಅವರು ಡಿವೋರ್ಸ್ ನೋಟಿಸ್ ನೋಡ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಳ್ತಾ ಇರ್ತಾರೆ. ನಾವಿಬ್ರು ಹತ್ರ ಆಗದೆ ಇರೋದ್ರು ಇರುವಷ್ಟು ದೂರ ಆಗ್ಬಿಟ್ಟಿದೀವಿ ಭರತ್, ನಮ್ ಸಂಬಂಧ ಮುಗ್ದು ಹೋಗಿದೆ ಕಣೋ ಅಂತ ಹೇಳ್ಕೊಂಡು ಕರ್ಣ ಅವರು ಒಬ್ಬರೇ ಪೇಪರ್ನ ನೋಡ್ಕೊಂಡು ತುಂಬಾ ಬೇಜಾರಾಗ್ತಾ ಇರ್ತಾರೆ. ಈ ಕಡೆ ರಾಧಾ ಮಿಸ್, ನಿಮ್ಮಿಬ್ಬರನ್ನ ವಿಧಿನೇ ಒಂದು ಮಾಡುತ್ತೆ, ನಿನ್ನ ಕಣ್ಣಿಗೆ ಮುಚ್ಚಿರೋ ಪೊರೆಯನ್ನ ವಿಧಿನೇ ತೆರೆಸುತ್ತೆ, ಸತ್ಯ ಗೊತ್ತಾಗೋ ಟೈಮ್ ಬಂದೇ ಬರುತ್ತೆ ಅಂತ ರಾಧಾ ಮಿಸ್ ಅವ್ರು ಹೇಳಿದಾಗ ಏನ್ ಹೇಳ್ತಾ ಇದ್ದೀರಾ ಮೇಡಮ್ ನೀವು ಅಂತ ಸಾಹಿತ್ಯ ಕೇಳ್ತಾಳೆ. ಸಾಹಿತ್ಯ ನನ್ ಜೊತೆ ಬಾಮ್ಮ, ಸತ್ಯ ಏನು ಅಂತ ನಿನ್ಗೆ ಗೊತ್ತಾಗುತ್ತೆ ಅಂತ ರಾಧಾ ಮಿಸ್ ಹೇಳ್ಬೇಕಾದ್ರೆ ಅಲ್ಲ ಅಂತ ಹೇಳಿ ನನ್ ಜೊತೆ ಬಾಮ್ಮ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಾರೆ. ಆ ಕಡೆ ಕ್ಯಾಪ್ಟನ್ ಮತ್ತು ಸ್ವರೂಪ ಅನುರಾಧ ಮಿಸ್ ಪ್ರಕಾರ ಪ್ಲಾನ್ ಎಕ್ಸಿಕ್ಯೂಟ್ ಮಾಡ್ತಾರೆ. ಇಲ್ಲಿ ಎಲ್ಲಾ ದುಡ್ಡನ್ನು ಕೆಳಗಡೆ ಚೆಲ್ಲಿ ಕ್ಯಾಪ್ಟನ್ ಅದನ್ನ ಸೀಮೆಣ್ಣೆ ಹಾಕಿ ಸುಡೋ ತರ ಮಾಡ್ತಾ ಇರ್ತಾರೆ. ಹಾಗೆ ಇಲ್ಲಿ ಸ್ವರೂಪ್ ಅವರು ಕ್ಯಾಪ್ಟನ್ ಎಲ್ಲಾ ದುಡ್ಡನ್ನ ಸುಡ್ಬೇಕಾ ಅಂತ ಕೇಳಿದಾಗ ನಳಿನಿ ಮತ್ತು ವೆಂಕಿ ಅವರಿಗೆ ಜೋರಾಗಿ ಕೇಳಿಸೋ ತರ ಸ್ವರೂಪ್ ಅವರು ಹೇಳ್ತಾರೆ. ಅಲ್ಲಿ ನಳಿನಿ ಅವರು ಅಲ್ಲ ರೀ, ಸ್ವರೂಪ್ ಮತ್ತೆ ಮಾವ ಇತ್ಲು ಕಡೆ ಬಾಗಿಲ ಹತ್ರ ಏನೋ ಮಾಡ್ತಾ ಇದ್ದಾರಂತ ನಳಿನಿ ಅವರು ಕೇಳಿದಾಗ ಅಯ್ಯೋ ಅದು ನಮ್ ಕ್ಯಾಶ್ ಬ್ಯಾಗ್ ಅಲ್ವೇನೆ ಅಂತ ವೆಂಕಿ ಅವರು ಟೆನ್ಷನ್ ಮಾಡ್ಕೊಳ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ಬೆಂಕಿ ಹಾಕ್ಬಿಟ್ಟಿರ್ತಾರೆ. ಅಯ್ಯೋ ಅದಕ್ಕೆ ಬೆಂಕಿ ಹಾಕ್ಬಿಟ್ರಲ್ಲ ಅಂತ ಹೇಳಿ ನಳಿನಿ ಮತ್ತು ವೆಂಕಿ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಅಲ್ಲಿಗೆ ಓಡ್ಬರ್ತಾರೆ. ಅಯ್ಯೋ ಸ್ವರೂಪ ಬೆಂಕಿ ಹಾಕ್ತಿದ್ಯಲ್ಲೋ ನನ್ನ ದುಡ್ಡಿಗೆ ಅಂತ ಹೇಳಿ ನಳಿನಿ ಅವರು ಅದನ್ನ ಆರ್ಸೋದಕ್ಕೆ ಹೋಗಿರ್ತಾರೆ. ಆಗ ಅಲ್ಲಿ ವೆಂಕಿ ಅವರು ಆರ್ಸೋದಕ್ಕೆ ಹೋದಾಗ ಸ್ವರೂಪ ಬೆಂಕಿನ ತಡಿತಾರೆ. ಹಾಗೆ ಇಲ್ಲಿ ನಳಿನಿ ಅವರನ್ನ ರಾಧಾ ಮಿಸ್ ಅವರು ತಡಿತಾರೆ. ವೆಂಕಿ ಅವರು ಅಯ್ಯೋ ಅಯ್ಯೋ ಕ್ಯಾಪ್ಟನ್ ಯಾಕೆ ಎಲ್ಲಾನು ಹಾಳು ಮಾಡ್ತಾ ಇದ್ದೀರಾ ಅಂತ ವೆಂಕಿ ಕೇಳ್ತಾ ಇರ್ಬೇಕಾದ್ರೆ ಆ ಕಡೆ ನಳಿನಿ ಅವರು ಡ್ರಾಮಾನ ಶುರು ಮಾಡ್ಬಿಡ್ತಾರೆ. ಅಯ್ಯೋ ನನ್ನ ದುಡ್ಡೆಲ್ಲ ಹೊರಟೋಯ್ತಲ್ಲಪ್ಪ, ಕಷ್ಟಪಟ್ಟು ದುಡ್ದು ದುಡ್ಡೆಲ್ಲ ಹೊರಟೋಯ್ತಲ್ರು ಅಂತ ಹೇಳ್ತಾ ಇರ್ಬೇಕಾದ್ರೆ ರಾಧಾ ಮಿಸ್ ಅಯ್ಯೋ ಹೋದ್ರೆ ಹೋಯ್ತು, ಈ ಕಡೆ ಬನ್ನಿ ಬೆಂಕಿ ಅಂತ ರಾಧಾ ಮಿಸ್ ನಳಿನಿ ಅವರಿಗೆ ಹೇಳ್ತಾರೆ. ಬೆಂಕಿ ಅವರು ಬಂದು ನಳಿನಿ ಅಳ್ಬೇಡ ಕಣೆ ಸಮಾಧಾನ ಮಾಡ್ಕೊ ಅಂತ ಹೇಳ್ತಾ ಇರ್ಬೇಕಾದ್ರೇನೆ ಅಲ್ಲ ಕಣ್ರಿ ಹೆಂಗ್ರಿ ಅಳ್ದೇ ಇರೋದಕ್ಕಾಗತ್ತೆ, ನನ್ನ ಹೊಟ್ಟೆಲಿ ಬೆಂಕಿ ಬಿದ್ದಾಗ ಆಗ್ತಾ ಇದೆ ಅಂತ ಸಾಹಿತ್ಯನ ಜೂಜಲ್ಲಿ ಪಣಕ್ಕಿಟ್ಟು ಅವಳ ಮದ್ವೆ ಆಗಿರೋರನ್ನ ಅವನಿಂದ ದೂರ ಮಾಡಿ ನಾವು ಇಷ್ಟು ಕಷ್ಟಪಟ್ಟು ದುಡಿದ ದುಡ್ಡು ಕಣ್ರಿ ಇದು, ಆ ರಿಷಿ ಹತ್ರ ಇಸ್ಕೊಂಡಿದ್ದಲ್ವಾ ಎಲ್ಲ ಹೊರಟೋಯ್ತು ಅಂತ ಬಾಯಿ ಬಡ್ಕೊಳ್ತಾ ಇರ್ತಾಳೆ. ಈ ಕಡೆ ಸ್ವರೂಪ್ ಮಾತ್ರ ನಳಿನಿ ಹೇಳ್ತಾ ಇರೋದನ್ನ ನೋಡ್ಕೊಂಡು ತುಂಬಾನೇ ನಗ್ತಾ ಇರ್ತಾರೆ. ವೆಂಕಿಗೆ ಟೆನ್ಷನ್ ಶುರು ಆಗುತ್ತೆ. ಅಯ್ಯೋ ಸುಮ್ನಿರಿ ನಳಿನಿ, ಸಾಹಿತ್ಯ ಕೇಳಿಸ್ಕೊಂಡ್ಬಿಟ್ರೆ ಕಷ್ಟ ಅಂತ ವೆಂಕಿ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ನಳಿನಿ ಅವರು ಮಾತ್ರ ಎಲ್ಲ ಸತ್ಯನೂ ಹೇಳ್ತಿರ್ತಾರೆ. ಅಯ್ಯೋ ರೀ ಎಷ್ಟು ಹೊಟ್ಟೆ ಉರಿತಾ ಇದೆ ಗೊತ್ತೇನ್ರಿ, ಇದಕ್ಕೋಸ್ಕರ ನೀವು ಪಾಪ ಆ ರಿಷಿ ಕೈಲಿ ಎಷ್ಟು ಏಟ್ ತಿಂದ್ರಿ, ಹಾಗೆ ಆ ಕರ್ಣನ್ ಮನೆಗೆ ಹೋಗಿ ಎಷ್ಟೆಲ್ಲ ನಾಟಕ ಆಡ್ ಬಂದ್ರಿ, ಸಾಹಿತ್ಯನ ನಮ್ಮ ಮನೇಲೆ ಉಳಿಸ್ಕೊಳ್ಳೋದಕ್ಕೆ ಎಷ್ಟೆಲ್ಲಾ ಪಾಡ್ ಪಟ್ರಿ, ಇವ್ರು ನೋಡಿದ್ರೆ ಎಲ್ಲ ಸುಟ್ಟಾಕ್ಬಿಟ್ರು, ಅಯ್ಯೋ ಹೊಟ್ಟೆನೂ ಉರಿತಾ ಇದೀರಿ ಸುಮ್ನಿರಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಅಯ್ಯೋ ಸಾಹಿತ್ಯ ಕೇಳಿಸ್ಕೊಂಡ್ರೆ ನಮ್ ಕತೆ ಮುಗಿತು ಕೊಣೆ ಅಂತ ವೆಂಕಿ ಹೇಳ್ತಾ ಇರ್ತಾರೆ. ಆಗ ಸ್ವರೂಪ್ ಏನಪ್ಪಾ ಸಾಹಿತ್ಯಕ ಕೇಳಿಸ್ಕೊಂಡ್ಬಿಟ್ರೆ ಅಂತ ಹೇಳ್ತಿದ್ರಲ್ಲ, ಆಲ್ರೆಡಿ ಸಾಹಿತ್ಯಕ್ಕೆ ಕೇಳಿಸ್ಕೊಂಡಾಯ್ತು ಅಂತ ಸ್ವರೂಪ್ ಹೇಳ್ತಾನೆ. ವೆಂಕಿಗೆ thank you ಅಪ್ಪ, thank you ಅಮ್ಮ ಸತ್ಯ ಹೇಳಿದ್ದಕ್ಕೆ ಅಂತ ಸ್ವರೂಪ್ ಹೇಳ್ತಾ ಇರ್ಬೇಕಾದ್ರೆ ಆ ಕಡೆ ನೋಡಿ ಅಂತ ಹೇಳ್ತಾನೆ. ಆ ಕಡೆ ಸಾಹಿತ್ಯ ನಿಂತ್ಕೊಂಡು ಇವರಿಬ್ರು ಮಾತಾಡಿದ್ನೆಲ್ಲ ಕೇಳಿಸ್ಕೊಂಡು ತುಂಬಾನೇ ಶಾಕಲ್ಲಿ ನಿಂತ್ಕೊಂಡಿರ್ತಾಳೆ.
ಅವಳೇನಾದ್ರೂ ಕೇಳಿಸ್ಕೊಂಡ್ಬಿಟ್ಲಾ ಅಂತ ನಳಿನಿ ಕೇಳಿದಾಗ, ನೀನು ಮೂರ್ ಬೀದಿಗೆ ಕೇಳಿಸೋ ತರ ಲಬಲಬ ಅಂತ ಬಡ್ಕೊಳ್ತಾ ಇದ್ರೆ ಕೇಳಿಸ್ದೇನೆ ಇರುತ್ತಾ ಅಂತ ವೆಂಕಿ ಕೇಳ್ತಾಳೆ. ನೋಡು ನೋಡು ಸಾಹಿತ್ಯ, ಅವರಿಗೆ ಮಾಡೋದಕ್ಕೆ ಬೆಳಗ್ಗೆ ಬೆಳಗ್ಗೆ ಕೆಲಸ ಇಲ್ಲದೆ ಹಳೆ ಬಟ್ಟೆನೆಲ್ಲ ಸುಡ್ತಾ ಇದ್ದಾರೆ ಅಂತ, ಈ ಸ್ವರೂಪ ಮತ್ತು ಕ್ಯಾಪ್ಟನ್ಗೆ ಮಾಡಕ್ಕೆ ಏನು ಕೆಲಸ ಇಲ್ವಂತ ಅಂತ ವೆಂಕಿ ಹೇಳ್ತಾರೆ. ಅಲ್ಲ ಚಿಕ್ಕು, ಏನೋ ಜೂಜು ಅಂತ ಹೇಳ್ದಾಗಿತ್ತಲ್ಲ ಅಂತ ಸಾಹಿತ್ಯ ಪ್ರಶ್ನೆ ಮಾಡಿದಾಗ, ಅದೇನಿಲ್ಲ ಸಾಹಿತ್ಯ, ಇವಳು ತವ್ರ ಮನೆಯಿಂದ ತಂದಿರೋನೆಲ್ಲ ಈ ಸ್ವರೂಪ್ ಸುಟ್ಟಾಕ್ಬಿಟ್ಟಿದ್ದಾನೆ, ಇವಳಿಗೆ ಸ್ವಲ್ಪ ಬುದ್ಧಿ ಭ್ರಮಣೆ ಆಗ್ಬಿಟ್ಟಿದೆ, ಏನೇನೋ ಮಾತಾಡ್ತಾ ಇದ್ದಾಳಮ್ಮ, ನೀನ್ ತಲೆ ಕೆಡ್ಸ್ಕೋಬೇಡ ಅಂತ ವೆಂಕಿ ಸಾಹಿತ್ಯಗೆ ಹೇಳ್ತಾರೆ. ಸುಳ್ಳು ಅಂತ ಹೇಳಿ ರಾಧಾ ಮಿಸ್ ಜೋರಾಗಿ ಕಿರ್ಚ್ಕೊಂಡಾಗ ವೆಂಕಿ ಮತ್ತು ನಳಿನಿ ಅವರಿಗೆ ರಾಧಾ ಮಿಸ್ ವಾಯ್ಸ್ ಕೇಳಿ ತುಂಬಾನೇ ಭಯ ಆಗ್ಬಿಡುತ್ತೆ. ಬರೀ ಸುಳ್ಳು, ಒಂದ್ ಸುಳ್ಳು ಮುಚ್ಚಿಡೋದಕ್ಕೆ ಹೋಗಿ ಇನ್ನೊಂದು ಸುಳ್ಳು, ಆ ಸುಳ್ಳು ಮುಚ್ಚಿಡೋದಕ್ಕೆ ಹೋಗಿ ಇನ್ನೊಂದು ಸುಳ್ಳು ಹೇಳ್ತಾನೆ ಇರ್ತಾರೆ. ಎಷ್ಟು ಸುಳ್ಳು ಹೇಳ್ತೀರಾ ವೆಂಕಟೇಶ್ ಅವರೇ, ಒಂದು ಸುಳ್ಳು ಮುಚ್ಚಿಡೋದಕ್ಕೋಸ್ಕರ ಇಷ್ಟೊಂದು ನಾಟಕ ಆಡ್ತೀರಾ, ಸಾಕು ಇಲ್ಲಿಗೆ ನಿಲ್ಸ್ಬಿಡಿ ಅಂತ ಹೇಳಿ ಅಂತ ಹೇಳ್ತಾರೆ. ಸಾಹಿತ್ಯ, ಇವಾಗ ನೀನು ಏನ್ ಕೇಳಿಸ್ಕೊಂಡಿಯಲ್ಲಮ್ಮ ಅದೇ ನಿಜ, ಅದೇ ಸತ್ಯ. ನಿಮ್ಗೆ ಗೊತ್ತಿಲ್ದೇನೆ ಎಷ್ಟೋ ವಿಷಯಗಳು ನಿನ್ ಬೆನ್ನ ಹಿಂದೆನೆ ನಡೆದು ಹೋಗಿದೆ. ನಿನ್ ಮನ್ಸಿಗೆ ನೋವಾಗ್ಬಾರ್ದು ಅಂತ ಸತ್ಯ ಗೊತ್ತಿದ್ರು ನಾವ್ ಇಷ್ಟು ದಿನ ಸುಮ್ನೆ ಇದ್ವಿ ಕಣಮ್ಮ. ಇವತ್ತು ಸತ್ಯ ಏನೇ ಆದ್ರೂ ಗೊತ್ತಾಗ್ಲೇಬೇಕು, ಇಲ್ಲ ಅಂದ್ರೆ ನಮ್ ಕಣ್ಮುಂದೆನೆ ನಿನ್ ಜೀವನ ಹಾಳಾಗ್ಬಿಡುತ್ತೆ ಅಂತ ಹೇಳಿ ರಾಧಾ ಮಿಸ್ ಸಾಹಿತ್ಯಗೆ ಹೇಳ್ತಾರೆ. ಇದನ್ನೆಲ್ಲ ಮಾತಾಡೋದಕ್ಕೆ ನೀವ್ಯಾರು, ನಿನ್ಗೂ ಸಾಹಿತ್ಯಗೂ ಏನ್ ಸಂಬಂಧ ಅಂತ ವೆಂಕಿ ಅವರು ರಾಧಾ ಮಿಸ್ನ ಪ್ರಶ್ನೆ ಮಾಡ್ತಾರೆ. ಕ್ಯಾಪ್ಟನ್ ಕೋಪ ಮಾಡ್ಕೊಂಡ್ಬಿಟ್ಟು, ಬಾಯಿ ಮುಚ್ಚು, ಬಾಯಿ ಮೇಲೆ ಇನ್ನೊಂದು ನಿನ್ ಬಾಯಿಂದ ಇನ್ನೊಂದು ಮಾತು ಬಂದ್ರು ನಿನ್ ನಾಲ್ಗೆನ ಕತ್ತರಿಸಾಕ್ಬಿಡ್ತೀನಿ, ಈಗ್ಲೇ ಬೆಂಕಿ ಹಾಕಿ ಸುಟ್ಟಿದ್ದೀನಿ ಅಂತ ಕ್ಯಾಪ್ಟನ್ ಅವರು ಬೆಂಕಿಗೆ ಬೈತಾರೆ. ಏನ್ ಮಾತಾಡ್ತಾ ಇದ್ದೀರಾ ನೀವು, ಯಾವ ಸತ್ಯದ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಸಾಹಿತ್ಯ ಅವರು ಕೇಳಿದಾಗ, ಇಷ್ಟೊತ್ತವರೆಗೂ ನಿಮ್ ಚಿಕ್ಕಪ್ಪನ ಬಾಯಲ್ಲಿ ಕೇಳಿಸ್ಕೊಂಡಿದ್ದಲ್ಲ ಆ ಸತ್ಯದ ಬಗ್ಗೆ, ರಿಷಿ ಅಷ್ಟೊಂದು ಕೆಟ್ಟವನು ಅಂತ ಗೊತ್ತಿದ್ರು ನಿನ್ ಚಿಕ್ಕಪ್ಪ ಆ ರಿಷಿ ಜೊತೆ ನಿನ್ ಮದ್ವೆ ಮಾಡೋದಕ್ಕೆ ಒಪ್ಕೊಂಡಿದ್ರಲ್ಲ ಯಾಕೆ ಅಂತ ಗೊತ್ತಾ? ನಿನ್ ಚಿಕ್ಕಪ್ಪ ರಿಷಿ ಜೊತೆ ಜೂಜಾಡ್ತಾ ಇರ್ಬೇಕಾದ್ರೆ ನಿನ್ನನ್ನೇ ಪಣಕ್ಕಿಟ್ಟು ಸೋತಿದ್ದಾನಮ್ಮ ಅಂತ ಇಲ್ಲಿ ಅನುರಾಧ ಮಿಸ್ ಹೇಳ್ತಾ ಇರ್ಬೇಕಾದ್ರೆ ಸಾಹಿತ್ಯವಂತೂ ಈ ಮಾತನ್ನ ಕೇಳಿ ತುಂಬಾನೇ ಶಾಕ್ ಆಗ್ಬಿಡುತ್ತೆ. ಇದನ್ನ ಕೇಳಿಸ್ಕೊಂಡು ಸಾಹಿತ್ಯ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ಚಿಕ್ಕು ಏನ್ ಹೇಳ್ತಿದ್ದಾರೆ ಅವರು ಅಂತ ಕೇಳಿದಾಗ, ಮಿಸ್ ನಮ್ ಚಿಕ್ಕು ಈ ತರ ಮಾತಾಡೋದಕ್ಕೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸಾಹಿತ್ಯ ಅವರು ತುಂಬಾನೇ ಹೇಳ್ತಾ ಇರ್ತಾರೆ. ರಾಧಾ ಮಿಸ್ ಏನ್ ಹೇಳ್ತಾ ಇದ್ದೀರಾ, ನನ್ ಚಿಕ್ಕು ಈ ತರ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂದಾಗ, ಇದೇ ನಿಜ ಪುಟಿ, ಈ ಅಯೋಗ್ಯ ನಿನ್ನ ಪಣಕ್ಕೆ ಇಟ್ಟು ಸೋತಿದ್ದು, ಆ ರಿಷಿ ಜೊತೆ ನಿನ್ನ ಮದ್ವೆ ಮಾಡಕ್ಕೆ ಹೊರಟಿದ್ದು, ಇದೆಲ್ಲ ಸತ್ಯ ಅಂತ ಕ್ಯಾಪ್ಟನ್ ಅವರು ಕೂಡ ಸಾಹಿತ್ಯಗೆ ಹೇಳ್ತಾರೆ. ಆಗ ಸ್ವರೂಪ್ ಅಕ್ಕ, ಅವತ್ತು ಜೀಪ್ನ ಕಟ್ಟಿದ್ದು ನೆನ್ಪಿದ್ಯಾ, ಯಾಕಷ್ಟು ಕೋಪ ಬಂತು ಗೊತ್ತಾ ಬಾವಂಗೆ? ಯಾಕೆ ಅಂದ್ರೆ ಅವತ್ತು ಅಪ್ಪ ಈ ತರ ಸೋತಿದ್ದಾರೆ ಅಂತ ನಾನು ಹೋಗಿ ಹೇಳೋದಕ್ಕೆ ಕರ್ಣ ಅವರು ಆ ರೀತಿ ಮಾಡಿದ್ದು. ಅವತ್ತು ಅಲ್ಲಿ ಅವ್ರ ಮದ್ವೆ ನಡೀತಾ ಇದ್ರು ಕೂಡ ನಿನ್ನ ಮೇಲಿದ್ದ ಕಾಳಜಿ ಪ್ರೀತಿಗೋಸ್ಕರ ಅದನ್ನೆಲ್ಲ ಬಿಟ್ಟು ಇಲ್ಲಿಗೆ ಬಂದ್ರು ಸಾಹಿತ್ಯಕ್ಕ ಅಂತ ಸ್ವರೂಪ್ ಹೇಳ್ತಾ ಇದ್ದಾಗೇನೆ ಸಾಹಿತ್ಯ ಅವರು ಸ್ವರೂಪ್ ಮಾತು ಕೇಳಿ ತುಂಬಾನೇ ಬೇಜಾರ್ ಮಾಡ್ಕೊಂಡು ಅಳೋದಕ್ಕೆ ಶುರು ಮಾಡ್ತಾರೆ. ಆದ್ರೂ ನೀನು ಗೊತ್ತಿಲ್ಲದೆ ಅವ್ನ ಕಪಾಳಕ್ಕೆ ಹೊಡೆದ್ಬಿಟ್ಟಿಯಲ್ಲಕ್ಕ ಅಂತ ಸ್ವರೂಪ್ ಹೇಳ್ತಾ ಇರ್ಬೇಕಾದ್ರೆ ಹಿಂದೆ ಕರ್ಣ, ವೆಂಕಿ ಅವರೆಲ್ಲ ಏನೆಲ್ಲ ಮಾಡಿದ್ರು ಅಂತ ಒಂದು ಫ್ಲಾಶ್ ಬ್ಯಾಕ್ ಅನ್ನ ತೋರಿಸ್ತಾರೆ. ಅಲ್ಲಿ ಶೋಭಿತಾ ಅವರು ಬಂದು ಅವತ್ತು ನಮ್ಮಪ್ಪ ನನ್ನನ್ನ ಜೂಜಲ್ಲಿ ಇಟ್ಟಿದ್ದ ಅಂತ ಹೇಳಿದ ತಕ್ಷಣ ಎಷ್ಟು ಕೋಪ ಮಾಡ್ಕೊಂಡೆ ಸಾಹಿತ್ಯ ಅಕ್ಕ, ಇವತ್ತು ನೋಡಿದ್ರೆ ನಿನ್ನ ಚಿಕ್ಕಪ್ಪನೇ ಈ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿನ್ಗೆ ಕೋಪ ಬರ್ತಿಲ್ವಾ ಅಂತ ಆ ಹುಡುಗಿ ಕೇಳ್ತಾರೆ. ಅಲ್ಲಿಗೆ ಸಿಂಚು ಮತ್ತು ಭರತ್ ಹಾಗೂ ಅದು ಎಲ್ಲರೂ ಬರ್ತಾರೆ. ಹೌದು ಸಾಹಿತ್ಯ, ಅದಕ್ಕೆ ಅವರು ಹೇಳ್ತಾ ಇರೋದು ನಿಜ, ನಾವೇ ಸೇರಿ ರಾಧಾ ಮಿಸ್ ಜೊತೆ ಈ ಪ್ಲಾನ್ ಮಾಡಿರೋದು ಅಂತ ಹೇಳ್ತಾ ಇದ್ದಾಗೇನೆ ರಾಧಾ ಮಿಸ್ ಸಾಹಿತ್ಯನ ನೋಡ್ತಾರೆ. ಆಗ ಅಲ್ಲಿ ರಾಧಾ ಮಿಸ್ ಹೇಳ್ತಾರೆ, ಹೌದು ಸಾಹಿತ್ಯ, ನಿಂಗೆ ನಿನ್ನ ಚಿಕ್ಕಪ್ಪನ ಕುರುಡು ಪ್ರೀತಿ ನಿನ್ನ ಕಣ್ಣನ್ನ ಮುಚ್ಚಿಸ್ಬಿಟ್ಟಿದೆ, ಹಾಗಾಗಿ ನಾವು ಈ ತರ ಮಾಡ್ಬೇಕಾಗ್ ಬಂತು ಅಂತ ರಾಧಾ ಮಿಸ್ ಅವರು ಹೇಳ್ತಾರೆ. ಯಾರ್ ಮಾತು ನಮ್ದೇ ವೆಂಕಿ ಹತ್ರ ಬಂದು ಸಾಹಿತ್ಯ ಹೇಳು ಚಿಕ್ಕು, ಇವರೆಲ್ಲ ಹೇಳ್ತಾ ಇರೋದು ಸುಳ್ಳಲ್ವಾ, ನನ್ ಚಿಕ್ಕಪ್ಪ ನನ್ಗೆ ಈ ತರ ಮೋಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಸಾಹಿತ್ಯ ವೆಂಕಿ ಹತ್ರ ಗೋಗರಿತಾ ಇರ್ತಾಳೆ. ವೆಂಕಿ ಮಾತ್ರ ಏನೂ ಮಾತಾಡದೆ ತಲೆ ಬಗ್ಗಿಸ್ಕೊಂಡು ನಿಂತಿರ್ತಾನೆ. ಸಾಹಿತ್ಯ ಅವರಿಗೂ ಇದೇ ನಿಜ ಅಂತ ಗೊತ್ತಾಗಿ ತುಂಬಾನೇ ಅಳೋದಕ್ಕೇನೆ ಶುರು ಮಾಡ್ಬಿಡ್ತಾಳೆ. ಇದೇ ಕಾರಣಕ್ಕೆ ನೀವು ನೊಂದ್ಕೋತೀರಾ ಅಂತಾನೆ ಅಣ್ಣ ನಿಮ್ ಹತ್ರ ಈ ಸತ್ಯನ ಮುಚ್ಚಿಟ್ಟಿದ್ದ, ನಿಮ್ಗೆ ನೋವಾಗ್ಬಾರ್ದು ಅಂತ, ನಿಮ್ ಕಣ್ಣೆದ್ರು ಅವನೇ ಕೆಟ್ಟೋನು ಅನ್ನೋ ತರ ತೋರ್ಸ್ಕೊಂಡ ಅಂತ ಭರತ್ ಹೇಳ್ತಾ ಇರ್ಬೇಕಾದ್ರೆ, ಹೌದು ಸಾಹಿತ್ಯ, ನಾವೆಲ್ಲರೂ ಅಸಹಾಯಕರಾಗಿ ನಿನ್ನ ಮುಂದೆ ನಿಂತಿದ್ದಾಗ ಕರ್ಣ ಬಂದು ನಿನ್ನನ್ನ ಕಾಪಾಡಿ ಐಶಿಯಿಂದ ಮದ್ವೆ ಆಗೋದನ್ನ ತಡ್ದ. ಆಗ ಸಾಹಿತ್ಯ ಮಾತ್ರ ಹಿಂದೆ ನಡೆದಿದ್ದನ್ನೆಲ್ಲ ಕರ್ಣ ಹೇಳಿದ ಮಾತನ್ನ ನೆನಪಿಸ್ಕೊಳ್ತಾಳೆ. ಇವಳು ನನ್ನ ಹೆಂಡತಿ, ವಾರದಲ್ಲಿ 7 ದಿನ, ವರ್ಷದಲ್ಲಿ 12 ತಿಂಗಳು ಹಾಗೂ ವರ್ಷದ 365 ದಿನ ನನ್ನ ಹೆಂಡತಿನ ನಾನು ಕಾಪಾಡ್ಕೊಂಡೇ ಕಾಪಾಡ್ಕೊಳ್ತೀನಿ, ಅದ್ ಯಾವನ್ ಬಂದು ಮುಟ್ತಾನೋ ನಾನು ನೋಡ್ತೀನಿ ಅಂತ ಹೇಳಿರೋದ್ನೆಲ್ಲ ಸಾಹಿತ್ಯ ನೆನಪಿಸ್ಕೊಂಡು ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ತಾಳೆ. ಆಗ ವೆಂಕಿ ಸಮಾಧಾನ ಮಾಡೋಕೆ ಬಂದ್ರೆ ಸಾಹಿತ್ಯ ಅವರು ಕೋಪ ಮಾಡ್ಕೊಂಡು ವೆಂಕಿನ ನೋಡಿ ಹಾಗೆ ಅನುರಾಧ ಮಿಸ್ ಅಳ್ಬೇಡಮ್ಮ ಅಂತ ಹೇಳಿದಾಗ ಅನುರಾಧ ಮಿಸ್ ನ ತಪ್ಪಿಕೊಂಡು ಇನ್ನೂ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ. ಶುಭ ದಿನ. ಧನ್ಯವಾದಗಳು.